ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತೊಂದು daily vlog, ಒಂದು ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಬೆಳಿಗ್ಗೆ ಟಿಫಿನಲ್ಲಿ ಇವತ್ತು ನಾನು ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಮೊದಲಿಗೆ ಕುಕ್ಕರಲ್ಲಿ ತೊಗರಿಬೇಳೆ, ಅಕ್ಕಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಕಡಲೆಕಾಯಿ ಬೀಜ ಮತ್ತು ಬಟಾಣಿ ಇದಿಷ್ಟನ್ನು ಕೂಗಕ್ಕೆ ಇಟ್ಕೊಂಡಿದ್ದೆ. ಒಂದು ಎರಡರಿಂದ ಮೂರು ವಿಷಿಲ್ ಬರ್ಸಿದ್ದೀನಿ. ಇನ್ನು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಫ್ರೈ ಆಗಿದೆ ಅಂದಾಗ ಅದಕ್ಕೆ ಸ್ವಲ್ಪ ಟೊಮೊಟೊನೂ ಸೇರಿಸ್ಕೊತೀನಿ. ನಾನು ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ, ಹುಣ್ಸೆಹಣ್ಣು ರಸ ಕಡಿಮೆ ಪ್ರಮಾಣದಲ್ಲಿ ಬಳಸ್ತೀನಿ. ನೀವು ಬೇಕು ಅಂದರೆ ಟೊಮೊಟೊನ ಕಡಿಮೆ ಹಾಕಿ ಹುಣ್ಸೆಹಣ್ಣು ರಸ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಬಟ್ ಹುಳಿ ಇರಬೇಕು ಬಿಸಿಬೇಳೆಬಾತ್ ಮಾಡಬೇಕಾದ್ರೆ. ಈಗ ಇದ್ರ ಜೊತೆಗೆ ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊತೀನಿ. ತರಕಾರಿಗಳೆಲ್ಲನೂ ಆಲ್ರೆಡಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ, ತರಕಾರಿ, ಬೇಳೆ, ಅಕ್ಕಿ ಎಲ್ಲನೂ. ಆದರೆ ಕ್ಯಾಪ್ಸಿಕಮ್ ಮಾತ್ರ ಹಾಕಿರಲಿಲ್ಲ, ಯಾಕಂದರೆ ಕ್ಯಾಪ್ಸಿಕಮ್ ಬೇಯಿಸ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ ಅಂತ. ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಸೇರಿಸ್ಕೊತಿದ್ದೀನಿ. ಈ ಹುಣ್ಸೆಹಣ್ಣು ರಸ ಸೇರಿಸಿ ಅದ್ರ ಜೊತೆಗೆ ನಾನೊಂದು ಎರಡರಿಂದ ಮೂರು ಬಿಸಿಬೇಳೆಬಾತ್ ಪೌಡರ್ ಪ್ಯಾಕೆಟ್ ಯೂಸ್ ಮಾಡಿದ್ದೀನಿ. ಇದು ಹತ್ತತ್ತು ರೂಪಾಯಿದು. ನೀವು ಮನೆಯಲ್ಲಿ ಪೌಡರ್ ಇದೆ, ನೀವು ಹೋಮ್ ಮೇಡ್ ಪೌಡ್ರ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಒಂದು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಎರಡರಿಂದ ಮೂರು ಸ್ಪೂನಷ್ಟು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನು ಅಷ್ಟರಲ್ಲಿ ಇದು ಕುದೀತಾ ಇದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಅಂದಾಗ ನಾವೀಗ ಆಲ್ರೆಡಿ ಬೇಯಿಸ್ಕೊಂಡಿದ್ದಂಥ ರೈಸ್ ಇರುತ್ತೆ, ಅದನ್ನು ಈ ಮಸಾಲೆ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಿದ್ರೆ ಅಲ್ಲಿಗೆ ಬಿಸಿಬೇಳೆಬಾತ್ ರೆಡಿ ಆಗಿಬಿಡುತ್ತೆ. ಹೇಳ್ ಎಷ್ಟು ಈಸಿಯಾಗಿ ಹೇಳ್ತಿದ್ದೀನೋ ಅಷ್ಟು ಈಸಿಯಾಗಿ ಕೂಡ ಮಾಡ್ಕೊಬೋದು. ಕುಕ್ಕರಲ್ಲಿ ಫಸ್ಟು ಕುಕ್ ಬೇಳೆ ಮತ್ತು ರೈಸ್ ಎಲ್ಲನೂ ಕೂಗಿಸ್ಕೊಳ್ಳಿ, ಇನ್ನೊಂದು ಕಡೆ ಒಗ್ಗರಣೆ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಸೇರಿಸ್ಬಿಟ್ರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಬಿಸಿ ಬಿಸಿ ಬಿಸಿಬೇಳೆಬಾತ್ ಬಿಸಿನೇ ಇರಬೇಕು. ಅದ್ರ ಜೊತೆಗೆ ಸೈಡ್ ಖಾರ ಬೂಂದಿ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನು ಕೊನೆಯಲ್ಲಿ ಸ್ವಲ್ಪ ನಾನು ಒಗ್ಗರಣೆಗೆ ತುಪ್ಪ ಎಲ್ಲ ಏನೂ ಹಾಕಿರ್ಲಿಲ್ವಲ್ಲ, ಹಾಗಾಗಿ ಸಪ್ರೇಟಾಗಿ ತುಪ್ಪದಲ್ಲಿ ಸ್ವಲ್ಪ ಕೊಬ್ಬರಿ ಮತ್ತು ಸ್ವಲ್ಪ ಗೋಡಂಬಿ ಇದೆರಡೂ ಹುರಿದು ಬಿಟ್ಟು ಬಿಸಿಬೇಳೆಬಾತಿಗೆ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ತೀರಲ್ವ, ಆ ಟೈಮ್ನಲ್ಲೇ ಹಾಕ್ಬೋದು. ಬಟ್ ಆವಾಗ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡೋದೇನು ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಹುರಿದು ಹಾಕ್ತಾಯಿದ್ದೀನಿ. ಅದು ಇದು ಕೂಡ ನಿಮ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ತುಂಬ ಕ್ರಿಸ್ಪಿಯಾಗಿ ಕೊಬ್ಬರಿ ಮತ್ತು ಗೋಡಂಬಿ ಸಿಗ್ತಾ ಇರುತ್ತೆ ಮಧ್ಯದಲ್ಲಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಇವತ್ತೇನು ಸ್ಪೆಷಲ್ ಡೇ ಅಂತ ಹೇಳಿದೆ ಅಂದರೆ, ಇವತ್ತು ಸಾಮಾನ್ಯ ಸ್ಕೂಲಲ್ಲಿ Annual Day ಫಂಕ್ಷನ್ ಇತ್ತು. ಇದು ಎರಡನೇ ಸತಿ ಮಾಡ್ತಿರೋದು. ಕಳೆದ ಭಾನುವಾರ Annual Day ಮಾಡಬೇಕು ಅಂತೆಲ್ಲ ರೆಡಿ ಮಾಡಿದರು. ನಾವು ಕೂಡ ಸಾಮಾನ್ಯ ಡ್ರಾಪ್ ಮಾಡಿ ಪ್ರತಿ ಮಕ್ಕಳು ಎಲ್ಲರೂ ಸ್ಕೂಲ್ ಹತ್ರ ಡ್ರಾಪ್ ಮಾಡಿ ಹೋಗಿ ಅಲ್ಲಿ ಗ್ರೌಂಡಲ್ಲಿ ಕುತ್ಕೊಂಡ್ವಿ. ಮಳೆ ಅಂದರೆ ಮಳೆ, ಅವತ್ತು ಫುಲ್ ಡೇ ಮಳೆ ಬರ್ತಾನೆ ಇತ್ತು. ಮಳೆಯಲ್ಲೇ ನೆನ್ಕೊಂಡು ಹೋಗಿ ಡ್ರಾಪ್ ಮಾಡಿದ್ವಿ. ಮತ್ತು ಮಳೆಯಲ್ಲೇ ಎಲ್ಲ ಪೇರೆಂಟ್ಸ್ಗಳು ಛತ್ರಿ ಎಲ್ಲ ಹಿಡ್ಕೊಂಡು ಕುತ್ಕೊಂಡ್ರು. ಬಟ್ ಮಳೆ ಬಿಡಲೇ ಇಲ್ಲ, ಆರು ಗಂಟೆ ಆದ್ರೂ. ಅದಾದಮೇಲೆ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ರು.
ಸೊ ತುಂಬ ಡಿಸಪಾಯಿಂಟ್ ಆಯಿತು ಅವತ್ತಂತೂ. ಮಕ್ಳುಗಳಿಗೂ ಅಷ್ಟೇ, ಎಲ್ಲ ರೆಡಿಯಾಗಿ ಬಂದಿದ್ರು ಪಾಪ, ಎಲ್ಲನೂ ರೆಡಿ ಮಾ ಅವರು ಸ್ಕೂಲವರು ಕೂಡ ಪ್ರತಿಯೊಂದು ರೆಡಿ ಮಾಡ್ಕೊಂಡಿದ್ರು. ಗೆಸ್ಟ್ ಲಿಸ್ಟ್ಗಳಿತ್ತು, ಗೆಸ್ಟ್ಗಳೆಲ್ಲ ಬಂದುಬಿಟ್ಟಿದ್ರು, ಎಲ್ಲ ಇತ್ತು. ಆದರೆ ಅದು ಓಪನ್ ಗ್ರೌಂಡಲ್ಲಿ ಸ್ಟೇಜ್ ಹಾಕಿದ್ರು. ಪ್ರತಿ ವರ್ಷ ಅವ್ರು ಹಾಗೆ ಮಾಡೋದು, ಆ ಗ್ರೌಂಡಲ್ಲೇ ಮಾಡ್ತಿದ್ರು. ಮಳೆ ಬಂದಿದ್ದ ಕಾರಣ ಭಾನುವಾರ ಅದನ್ನು ಸ್ಟಾಪ್ ಮಾಡಿ ಮತ್ತೆ ರೀಶೆಡ್ಯೂಲ್ ಮಾಡಿ ಶುಕ್ರವಾರ ದಿವಸ, ಅಂದರೆ ನಿನ್ನೆ ದಿವಸ Annual Day ಫಂಕ್ಷನ್ ಮಾಡಿದ್ರು. ಸೊ ಈ ಸತಿ ಅಂದ್ಕೊಂಡಂಗೆ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಯಾಕೆಂದರೆ ಮಳೆ ಏನೂ ಇರಲಿಲ್ಲ, ವೆದರೆಲ್ಲ ಇದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಈ ವೆದರಿಂದ ಆಗೋದು ಅಥವಾ ಯಾರೋ ಮನುಷ್ಯರು ಮಾಡ್ತಾಯಿಲ್ಲ ಇದನ್ನು ಸರಿ ಮಾಡೋಣ ಅಂದರೆ, ಹಾಗಾಗಿ ಇದಕ್ಕೆ ಏನೂ ಮಾಡೋಕ್ಕೆ ಚಾ ಆಪ್ಷನ್ನೇ ಇರಲಿಲ್ಲ ಅವ್ರಿಗೆ, ಹಾಗಾಗಿ ಸ್ಟಾಪ್ ಮಾಡಿದ್ರು. ಮುಂಚೆನೇ ಗೊತ್ತಿರೋ ಬೇರೆ ರೀತಿ ಮಾಡ್ಬೋದಿತ್ತು ಅನಿಸುತ್ತೆ. ಬಟ್ ಯಾವಾಗಲೂ ಪ್ರತಿ ವರ್ಷ ಹೇಗೆ ಮಾಡ್ತಿದ್ರು ಅದೇ ರೀತಿ ಈ ವರ್ಷವೂ ಕೂಡ ಅರೇಂಜ್ ಮಾಡಿದರು. ಬಟ್ ಅದು ನಿಲ್ಲಿಸಿದ್ರು. ಮತ್ತೆ ಮೂರ್ನಾಲ್ಕು ದಿವಸದಲ್ಲಿ ಮತ್ತೆ ಎಲ್ಲನೂ ಪ್ಲ್ಯಾನ್ ಮಾಡಿ ರೀಶೆಡ್ಯೂಲ್ ಮಾಡಿಕೊಂಡು ಇವತ್ತು ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಇವತ್ತು ಗೆಸ್ಟಾಗಿ ಬಂದು ಖುಷಿ ರವಿ ಅವರು, ದಿಯಾ ಮೂವಿ ಹೀರೋಯಿನ್ ಅವ್ರು ಬಂದಿದ್ದರು. ಇವ ಅಂದರೆ ರೀಶೆಡ್ಯೂಲ್ ಆಗಿರೋದ್ರಿಂದ ಆ ಫೋರ್ ಡೇಸಲ್ಲಿ ಏನೇನು ಸಾಧ್ಯನೋ ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ ಪ್ರತಿ ಸತಿನೂ, ಈ ಸತಿನೂ ಹಾಗೆ ತುಂಬ ಚೆನ್ನಾಗಿ ಆರ್ಗನೈಸ್. ಸೊ ಅಂದ್ಕೊಂಡಿದ್ದ ಟೈಮ್ಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು, ಹಾಗೆ ಅಂದ್ಕೊಂಡಿದ್ದ ಟೈಮ್ಗೆ ಪ್ರೋಗ್ರಾಮ್ ಮುಗೀತು. ಈ ಥರ ಆದಾಗ ಖುಷಿ ಆಗುತ್ತೆ. ಬಟ್ ಅದು ಭಾನುವಾರದ್ದು ಅದು ಅನ್ಎಕ್ಸ್ಪೆಕ್ಟೆಡ್, ಯಾರು ಕೂಡ ಹಾಗಾಗುತ್ತೆ ಅಂದ್ಕೊಂಡಿರಲಿಲ್ಲ. ಮಳೆ ಬಿಡದೇ ಇರೋ ಕಾರಣ ನಿಲ್ಲಿಸಲೇಬೇಕಾಯ್ತು. ಪಾಪ ಸಖತ್ ಬೇಜಾರಾಯಿತು, ನಮಗೇ ಬೇಜಾರಾಗ್ತಿತ್ತು, ಮಕ್ಕಳೆಲ್ಲ ಪಾಪ ಇನ್ನೆಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅಷ್ಟು ಬೇಗ ರೀಶೆಡ್ಯೂಲ್ ಮಾಡಿ ಎಲ್ಲನೂ ಪ್ಲ್ಯಾನ್ ಪ್ರಕಾರ ಮಾಡಿಕೊಟ್ರು ಸ್ಕೂಲವರು. ಸೊ ಈ ಸತಿ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು, ಸಾಂಗ್ ಸೆಲೆಕ್ಷನ್ಗಳೆಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು. ಇನ್ನು ಸಾಮಾನ್ಯ ವಿಷಯವಾಗಿ ಆದರೆ ಸಾಮಾನ್ಯ ಈ ಸತಿ ತುಂಬ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದ. ನಮಗೆಲ್ಲ ಏನು ಖುಷಿ ಅಂದರೆ ನಮ್ಮ ಮಕ್ಳುಗಳನ್ನ ಸ್ಟೇಜ್ ಮೇಲೆ ನೋಡೋದು ಅಥವಾ ಈ ಥರ ಡ್ಯಾನ್ಸ್ ಮಾಡೋದು ನೋಡಿದ್ರೆ ಇದೆಲ್ಲ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಸೊ ಹಾಗಾಗಿ ತುಂಬ ಖುಷಿ ಇತ್ತು. ಅವನು ಅಷ್ಟೇ ಚೆನ್ನಾಗಿ ಮಾಡ್ತಿದ್ದ, ಎಂಜಾಯ್ ಮಾಡ್ತಿದ್ದ. ಲಾಸ್ಟ್ ಟೈಮು ಅದು ಸ್ಟಾಪ್ ಆಗೋಯ್ತು ಅಂತೆಲ್ಲ ಬೇಜಾರು ಮಾಡ್ಕೊಂಡಿದ್ರು. ಬಟ್ ಈ ಸತಿ ಓಕೆ ಮತ್ತೆ ಬಂತಲ್ಲ ಅಂಥೇಳಿ ಖುಷಿ ಖುಷಿಯಾಗಿ ಮಾಡ್ದೆ. ಸೊ ನಾನು ಆ ಕ್ಲಿಪ್ಪಿಂಗ್ನ ಇಲ್ಲಿ ಹಾಕಿದ್ದೀನಿ, ಬಟ್ ಸ್ವಲ್ಪ ವಾಯ್ಸ್ ಚೇಂಜ್ ಮಾಡಿರ್ತೀನಿ, ಯಾಕೆಂದರೆ ಅದು ಕಾಪಿರೈಟ್ ಬರ್ಬೋದು ಅಂಥೇಳಿ. ಬಟ್ ಗೊತ್ತಿಲ್ಲ ಇನ್ನೂ ಕಾಪಿರೈಟ್ ಇದು ಈ ವಾಯ್ಸ್ಗೂ ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಶೆಡ್ಯೂಲ್ ಅಂತೂ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಕಾಪಿರೈಟ್ ಬಂದರೆ ನಾನು ಅದನ್ನು ಎಡಿಟ್ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂದರೆ ಅದೇ ಕಂಟಿನ್ಯೂ ಇರುತ್ತೆ. ಸೊ ಇವತ್ತು ಸ್ಪೆಷಲ್ ಅಂತ ಹೇಳಿದ್ದು ಹೀಗೆ ಇದಕ್ಕೇ. ಹಾಗೆ ನನ್ನ ವ್ಲಾಗ್ನ ಯಾರ್ಯಾರು ನೋಡ್ತೀರಾ ಅವರೆಲ್ಲರೂ ಮಕ್ಳುಗಳೇನಾದ್ರು ಸ್ಕೂಲ್ಗೆ ಹೋಗ್ತಾಯಿದ್ರೆ ಪ್ರೋಗ್ರಾಮ್ ಎಲ್ಲ ಮುಗ್ದಿದ್ಯಾ ನಿಮ್ಮ ಸ್ಕೂಲ್ಗಳಲ್ಲಿ, Annual Day ಫಂಕ್ಷನ್ ಎಲ್ಲ ಮುಗ್ದಿದ್ಯಾ ಅಂತ ನೀವು ಕಾಮೆಂಟಲ್ಲಿ ತಿಳಿಸಿ. ಇನ್ನು ಸಾಮಾನ್ಯ ಡ್ಯಾನ್ಸ್ ಆಡೋದನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ತುಂಬ ಖುಷಿ ಖುಷಿಯಾಗಿ ಮಾಡ್ತಿದ್ದ.
ಇನ್ನು ಪ್ರೋಗ್ರಾಮ್ ಎಲ್ಲ ಬೇಗನೆ ಮುಗ್ದೋಯ್ತು, ಯಾಕೆಂದರೆ ಐದು ಗಂಟೆಯಿಂದನೇ ಶುರು ಮಾಡಿದರು. ಸಾಮಾನ್ಯದಂತ ಒಂದು ಏಳು ಗಂಟೆ ಅಷ್ಟರಲ್ಲಿ ಮುಗ್ದೇ ಹೋಯ್ತು. ನಾವು ಅದಾದಮೇಲೆ ಒಂದು ಎರಡು ಸಾಂಗ್ ನೋಡಿಕೊಂಡು ಮನೆಗೆ ಬಂದುಬಿಟ್ವಿ, ಅಡುಗೆ ಮಾಡೋಣ ಅಂತೆಲ್ಲ ಹೇಳಿ. ಸೊ ಇವತ್ತು ಅಡುಗೆನಲ್ಲಿ ನಾನು ಉಪ್ಸಾರು ಮಾಡ್ತಿದ್ದೆ. ತೊಗರಿಕಾಯಿ ಕಾಲೆಲ್ಲ ಶುರುವಾಗಿದೆ, ಸೀಸನ್ ಶುರುವಾಗಿದೆ. ಸ್ವಲ್ಪ ಚೆನ್ನ ಚೆನ್ನಾಗಿರೋ ಕಾಳುಗಳು ಸಿಗ್ತಾಯಿದೆ. ನನಗೆ ಅವರೆಕಾಯಿಗಿಂತ ತೊಗರಿಕಾಯಿ ತುಂಬ ಇಷ್ಟ ಆಗುತ್ತೆ. ಹಸಿ ಅವರೆಕಾಯಿ ನನಗೇನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ನನಗೆ, ಬಟ್ ತೊಗರಿಕಾಯಿ ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ಇವತ್ತು ಕೂಡ ತೊಗರಿಕಾಯಿ ತಂದಿದ್ವಿ. ಇನ್ನು ಏನು ಕಷ್ಟ ಅಂದರೆ ಇವೆಲ್ಲನೂ ಬಿಡಿಸಿ ಅಡುಗೆ ಮಾಡಬೇಕು, ಅದೊಂದೇ ಕಷ್ಟ. ಬಿಡಿಸೋದಕ್ಕೇ ಟೈಮ್ ಜಾಸ್ತಿ ತೊಗೊಂಡ್ಬಿಡುತ್ತೆ. ಹಾಗಾಗಿ ಸೊ ತೊಗರಿಕಾಯಿ ಹಸಿ ತೊಗರಿಕಾಯಿನಲ್ಲಿ ಉಪ್ಸಾರು ಮಾಡ್ತಿದ್ದೀನಿ. ಮಾಮೂಲಿ ಹೇಗೆ ಕೆಂಪು ಖಾರ ಮಾಡ್ತೀವೋ ಅದೇ ರೀತಿ ಅಷ್ಟೇ. ಕುಕ್ಕರಲ್ಲಿ ತೊಗರಿಕಾಯಿ ಮತ್ತು ಒಂದೆರಡು ಟೊಮೊಟೊನ ಒಂದು ವಿಷಿಲ್ ಬೇಯಿಸ್ಕೊಂಡಿದ್ದೀನಿ. ನೀವು ಹಾಗೆ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ಟೈಮ್ ಇದೆ ಅಂದರೆ. ನನಗೆ ಟೈಮ್ ಇರಲಿಲ್ಲ, ಕಡಿಮೆ ಟೈಮ್ ಇತ್ತು, ಹಾಗಾಗಿ ನಾನು ಕುಕ್ಕರಲ್ಲಿ ಕೂಗಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಇದು ಕೂಗಿ ವಿಷಿಲ್ ಬರೋಷ್ಟರಲ್ಲಿ ನಾನು ಒಂದು ಬಾಣಲಿಯಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹುರ್ಕೊತಿದ್ದೀನಿ. ಯಾವಾಗಲೂ ಉಪ್ಸಾರು ಖಾರ ಮಾಡ್ಬೇಕಾದ್ರೂ ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಈ ಗುಂಟೂರೆಲ್ಲ ಬರುತ್ತಲ್ಲ ಕಲರ್ ಬರೋದು, ಅದನ್ನು ತೊಗೊಬೇಡಿ. ಮಣ್ಕಟ್ಟು ಮೆಣಸಿನ್ಕಾಯಿ ಅಂತ ಬರುತ್ತೆ, ಅಥವಾ ಖಾರದ ಮೆಣಸಿನ್ಕಾಯಿ ಅಂತ ಕೇಳಿದ್ರೆ ಅಂಗಡಿಯಲ್ಲಿ ಕೊಡ್ತಾರೆ. ಸೊ ಅದನ್ನೇ ಬಳಸಿ ಅದರಲ್ಲಿ ಮಾಡಿದ್ರೆ ಮಾತ್ರ ಉಪ್ಸಾರು ಖಾರ ಚೆನ್ನಾಗಾಗುತ್ತೆ. ಈ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಮಾಡಿದ್ರೆ ಚೆನ್ನಾಗಾಗಲ್ಲ. ಈ ಥರ ಚಿಕ್ಕ ಮೆಣಸಿನ್ಕಾಯಿ ಮಣ್ಕಟ್ಟು ಮೆಣಸಿನ್ಕಾಯಿ ಅಂತ ಸಿಗುತ್ತೆ, ಅದನ್ನು ಹುರ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಹುರಿದು ಮಾಡಬೇಕು. ಅದ್ರ ಜೊತೆಗೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ.
ಹುಣಸೆಹಣ್ಣ ಸ್ವಲ್ಪ ಬೆಂಕಿಯಲ್ಲಿ ಸುಟ್ಟುಬಿಟ್ಟು ಹಾಕ್ಕೊಳ್ಳಿ, ಆವಾಗ ಅದು ಚೆನ್ನಾಗಿರುತ್ತೆ. ಸೊ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದಿಷ್ಟನ್ನು ಫಸ್ಟಿಗೆ ಪುಡಿ ಮಾಡ್ಕೊಬಿಡ್ಬೇಕು. ಸ್ವಲ್ಪ ಉಪ್ಪು ಹಾಕಿ, ಪು ಏಕೆಂದರೆ ಇದ್ರ ಜೊತೆಗೆ ನೀವು ಟೊಮೊಟೊ ಅಥವಾ ನೀರು ಏನಾದ್ರು ಸೇರಿಸ್ಬಿಟ್ರೆ ಬೇಗ ಅದು ನುಣ್ಣಗಾಗಲ್ಲ. ಅದಕ್ಕೆ ಫಸ್ಟ್ ಪುಡಿ ಮಾಡ್ಕೊಂಬಿಡೋಣ. ಅದು ಪುಡಿ ಮಾಡ್ಕೊಂಡಿದ್ದಕ್ಕೆ ನೋಡಿ ಅಷ್ಟರಲ್ಲಿ ಇದು ಒಂದು ವಿಜಿಲ್ ಬಂದಿದೆ. ಈಗ ಎರಡು ಟೊಮೊಟೊ ಬೇಕಾಕಿದ್ವಲ್ಲ, ಅದರಲ್ಲಿ ಒಂದು ಟೊಮೊಟೊನ ನಾವು ಜಾರ್ಗೆ ಹಾಕ್ಕೊಂಡು ಖಾರಕ್ಕೆ ರುಬ್ಕೊಳ್ಳೋಣ. ಇನ್ನೊಂದು ಟೊಮೊಟೊ ಸಾರಿಗೆ ಹಾಕ್ಕೋಬೋದು. ಸೊ ಒಂದು ಟೊಮೊಟೊ ಮತ್ತು ಒಂದಿಷ್ಟು ಮೆಣಸಿನ್ಕಾಯಲ್ಲಿ ಹಾಕಿ ಮಾಡಿದ ಖಾರ ಒಂದು ಎರಡು ದಿನಕ್ಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಹಸಿ ಕಾಳು ಆಗಿರೋದ್ರಿಂದ ಬೇಯಿಸಿರೋ ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಫ್ಲೇವರ್ಗೆ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಇದ್ರಂತೂ ಘಮ ಘಮ ಅಂತ ಇರುತ್ತೆ. ಸೊ ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡ್ರೆ ಉಪ್ಸಾರು ಖಾರ ರೆಡಿ ಆಗುತ್ತೆ. ಇನ್ನು ಈ ಜಾರೆಲ್ಲ ಏನಿರುತ್ತೆ ಅದನ್ನೆಲ್ಲ ತೊಳೆದು ಅದ್ರ ಜೊತೆಗೆ ಒಂದು ಟೊಮೊಟೊ ಕುಕ್ಕರಲ್ಲಿ ಹಾಗೆ ಇತ್ತಲ್ವ, ಅದನ್ನೆಲ್ಲ ಕಿವುಚಿ ಆ ನೀರನ್ನ ಸಾರಿಗೆ ಹಾಕಿದ್ರೆ ಅಲ್ಲಿಗೆ ಉಪ್ಸಾರು ರೆಡಿ ಆಗುತ್ತೆ. ಸೊ ನಾನು ಹೇಗೆ ಮನೆಯಲ್ಲಿ ಎಕ್ಸಾಕ್ಟಾಗಿ ಹೇಗೆ ಪ್ರೋಸೆಸ್ ಮಾಡಿ ಅಂದರೆ ಯಾವ ರೀತಿ ಫಾಲೋ ಮಾಡ್ತೀವಿ ಅಥವಾ ನಮ್ಮ ಕಡೆ ಹೇಗೆ ಎಕ್ಸಾಕ್ಟಾಗಿ ಉಪ್ಸಾರು ಮಾಡ್ತೀವಿ, ನಾನು ಅದೇ ರೀತಿ ನಿಮಗೂ ಕೂಡ ಹೇಳ್ತಿದ್ದೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸೊ ಈಗ ಅದೇ ಜಾರ್ಗೆ ಟೊಮೊಟೊ ಏನು ಒಂದು ಟೊಮೊಟೊ ಹಾಗೆ ಕುಕ್ಕರಲ್ಲಿ ಬಿಟ್ಟಿದ್ನಲ್ವ, ಅದನ್ನು ಹಾಕಿ ಚೆನ್ನಾಗಿ ಕಲಸಿ ಅದಕ್ಕೆ ಸ್ವಲ್ಪ ನೀರೆಲ್ಲ ಸೇರಿಸಿ ಜಾರೆಲ್ಲ ತೊಳೆದಿರೋ ನೀರು ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಈ ನೀರು ಕುದಿ ಬರ್ತಾಯಿದೆ ಅಂದಾಗ ನಾನು ನುಗ್ಗೆ ಸೊಪ್ಪು ಹಾಕ್ಕೊತಿದ್ದೀನಿ. ನೀವು ಯಾವ ಸೊಪ್ಪಾದರೂ ಹಾಕ್ಕೋಬೋದು, ಸೊಪ್ಪಿಲ್ಲ ಅಂದರೆ ಅದೇ ರೀತಿ ಸ್ವಲ್ಪ ಊಟಕ್ಕೆ ಬಡಿಸ್ಬೋದು ಕಾಳು ಮತ್ತು ಸಾರು ಜೊತೆಗೆ. ನಾನಿಲ್ಲಿ ನುಗ್ಗೆ ಸೊಪ್ಪು ಬಳಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಂದರೆ ಸೊಪ್ಪಿಗೆ ಕಾಳಿಗೆಲ್ಲ ಎಷ್ಟು ಉಪ್ಪು ಬೇಕು ನಾನು ಇಲ್ಲೇ ಹಾಕ್ಕೊಂಬಿಡ್ತಾಯಿದ್ದೀನಿ. ಬೇಯಿಸ್ಕೊಂಡು ಚೆನ್ನಾಗಿ ಅದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಸಾಂಬಾರು ಜೊತೆಗೆ ಪಲ್ಯ ಎಲ್ಲ ರೆಡಿ ಆಗುತ್ತೆ. ಇದೇ ರೀತಿ ನೀವು ಬೇರೆ ಸೊಪ್ಪುಗಳಲ್ಲಿ ಕಾಳುಗಳಲ್ಲಿ ಎಲ್ಲ ಮಾಡ್ಕೋಬೋದು. ಸೇಮ್ ಇದೆ ಉಪ್ಸಾರು ಖಾರಕ್ಕೆ ನಾನು ಏನೇನು ಐಟಮ್ ಹೇಳಿದ್ನೋ ಅದನ್ನೇ ಮಾಡಿದ್ದೀನಿ. ಮತ್ತು ನಾವು ತಣ್ಣೀರಲ್ಲೂ ಬಳಸಿಲ್ಲ, ಇದು ಬೇಯಿಸಿರೋ ಟೊಮೊಟೊ ಮತ್ತು ಬೇಯಿಸಿರೋ ನೀರು ಹಾಕಿರೋದ್ರಿಂದ ನೀವು ಉಪ್ಸಾರು ಖಾರನ ಒಂದು ಮೂರು ನಾಲ್ಕು ದಿನ ಹೊರ್ಗಡೆನೇ ಇಟ್ಕೊಂಡು ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಏನೂ ಕೆಡೋದಿಲ್ಲ. ಫ್ರಿಜ್ಜಲ್ಲಾದ್ರೆ ನೀವು ಒಂದು ವಾರಕ್ಕಿಂತ ಜಾಸ್ತಿ ದಿನ ಇಟ್ಕೋಬೋದು. ಆದರೆ ತಣ್ಣೀರು ಬಳಸಬಾರ್ದು. ನಾವಿಲ್ಲಿ ತಣ್ಣೀರು ಹಾಕಿಲ್ವಲ್ಲ, ಹಾಗಾಗಿ ಬೇಯಿಸಿರೋ ನೀರು ಅಂದರೆ ಬಿಸಿ ನೀರು ಹಾಕಿರೋದ್ರಿಂದ ತಣ್ಣೀರು ಹಾಕಿದ್ರೆ ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಮತ್ತು ತಣ್ಣೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ರುಚಿನೂ ಆಗಲ್ಲ. ಹಾಗಾಗಿ ಆದಷ್ಟು ಬಿಸಿನೀರನ್ನೇ ಬಳಸಿ. ಇನ್ನು ಸೊಪ್ಪು ಕಾಳು ಎಲ್ಲ ಬೇಯಿಸ್ಕೊಂಡಾಗಿದೆ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಇದೆಲ್ಲನೂ ಸೇರಿಸಿ ಪಲ್ಯಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಆದಮೇಲೆ ಈಗ ಇದಕ್ಕೆ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಸೇರಿಸಿ ಹಾಗೆ ಈ ಊಟದ ಮುಂದೆ ಬೇರೆ ಯಾವ ಊಟನೂ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಪಲ್ಯ ರೆಡಿ.
ನೀವು ಏನೇ ತಿಂದಿರಿ, ನನಗೆ ಪರ್ಸ್ನಲಾಗಿ ಹೇಳ್ತಿರೋದು, ನಾನು ಏನೇ ತಿಂದಿರಲಿ, ಯಾವುದೇ ರೀತಿ ಊಟ ಮಾಡಿರಲಿ, ನಾನ್ ವೆಜ್ಜೇ ತಿಂತಾ ಇರಲಿ, ಏನೇ ಮಾಡಿರಲಿ, ಬಟ್ ನನಗೆ ಈ ಥರ ಉಪ್ಸಾರು ಮುದ್ದೆ ಮಾಡಿಕೊಟ್ಬಿಟ್ರೆ ಅಥವಾ ನಾನೇ ಮಾಡ್ಕೊಂಡು, ನನಗೆ ಯಾರು ಮಾಡಿಕೊಡೋದಿಲ್ಲ, ಉಪ್ಸಾರು ಮುದ್ದೆ ಮಾಡ್ಕೊಂಡು ತಿನ್ಬೇಕಾದ್ರೆ ಇರುತ್ತಲ್ಲ ಖುಷಿ, ಅದು ಬೇರೆ ಯಾವ ಊಟ ತಿನ್ಬೇಕಾದ್ರೂ ಇರೋಲ್ಲ. ನನಗೆ ಅಷ್ಟು ಇಷ್ಟ ಆಗುತ್ತೆ. ಸಾಮಾನ್ಯ ಅವ್ನಿಗೂ ಹೇಳ್ತಾ ಇರ್ತಾನೆ, ನಮ್ಮ ಉಪ್ಸಾರಾಗಿದ್ದ ದಿನ ಮಾತ್ರ ಜಾಸ್ತಿ ಊಟ ಮಾಡುತ್ತೆ, ಬೇರೆ ದಿನ ಉಪ್ಸ ಊಟನೇ ಮಾಡಲ್ಲ ಅಂತ ಹೇಳ್ತಾ ಇರ್ತಾನೆ. ಸೊ ಅದು ನನಗೆ ಅಷ್ಟು ಇಷ್ಟ ಆಗುತ್ತೆ. ಕೆಲವ್ರಿಗೆ ಇದು ತುಂಬ ಪರ್ಸ್ನಲ್ ಫೇವ್ರೇಟ್ ಇರುತ್ತೆ, ಬಟ್ ಕೆಲವ್ರು ಉಪ್ಸಾರು ಅಂದ್ರೇ ಅನ್ನೋ ಥರ ಇರ್ತಾರೆ. ಬಟ್ ನನಗೆ ಇದು ಪರ್ಸ್ನಲ್ ಫೇವ್ರೇಟು. ಸೊ ಯಾರಿಗಾರು ಉಪ್ಸಾರು ಮುದ್ದೆ ಇಷ್ಟ ಆಗುತ್ತೆ ಆ್ಯಂಡ್ ಈ ಪ್ರಾಂತ್ಯದಲ್ಲಿರೋರಿಗೆ ಮಾತ್ರ ಗೊತ್ತಿರುತ್ತೆ ಇದ್ರ ಟೇಸ್ಟ್ ಏನು ಅಂತ.
ಇದು ಊಟನೇ ಗೊತ್ತಿಲ್ಲ ಅಂದವ್ರಿಗೆ ಅಯ್ಯೋ ಏನಿದು ಕಾ ಬರೀ ನೀರು ಉಪ್ಪು ಇರುತ್ತೆ ಅಂದ್ಕೊತಾರೆ. ಬಟ್ ಇದು ತುಂಬ ರುಚಿಯಾಗಿರುತ್ತೆ, ತಿಂದವ್ರಿಗೆ ಗೊತ್ತಿರುತ್ತೆ ಅದ್ರ ಟೇಸ್ಟ್ ಎಷ್ಟಿರುತ್ತೆ ಅಂತ. ಸೊ ಯಾರಿಗಾರ ಉಪ್ಸಾರು ಮುದ್ದೆ ಫೇವ್ರೇಟ್ ಇರುತ್ತೆ, ನೀವು ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ಯಾಮಿಲಿ. I hope ನೀವೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ವ್ಲಾಗ್ ಸ್ವಲ್ಪನಾರು ಇಷ್ಟ ಆಗಿರೋ like, comment, share and subscribe and Samanyu dance ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಬೇರೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಯಾರ್ಯಾರು ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಇವತ್ತಿನ ನೈಟ್ ಊಟಕ್ಕೆ ತೊಗರಿಕಾಯಿ ಸಾರು, ತುಪ್ಪ.